ಹಿಂದಿನ ಅಧ್ಯಾಯದೊಳಗ ಸಿದ್ಧಾರೂಢ ಅಜ್ಜಾರು ಧ್ಯಾನಸ್ಥರಾಗಿ ಕುಳಿತಾಗ ಕೆಲವು ಕುಡುಕರು ಬಂದು ಅವರಿಗೆ ಕಾಡಿಸಿ ಕಿರುಕುಳ ನೀಡಿದ್ದನ್ನು ನೋಡಿದೆವು. ಆಮೇಲೆ ಊರಿನ ಜನ ಬಂದ ಅಜ್ಜಾರಿಗೆ ಭೇಟಿ ಮಾಡಿ ಒಬ್ಬ ಗೃಹಸ್ಥನ ಕನಸೊಳಗ ಕಾಳಮ್ಮ ದೇವಿ ಬಂದ ಸಿದ್ಧಾರೂಢರನ್ನ ರಥದೊಳಗೆ ಕೂಡ್ರಿಸಿ ಎಳೆದ್ರೆ ಮಾತ್ರ ರಥ ಚಲಿಸ್ತದ ಅಂಥೇಳಿ ಹೇಳಿದ್ರು. ಇಲ್ಲ ಅಂದ್ರ ಆ ರಥ ಮುಂದೆ ಚಲಿಸಲ್ಲ ಅಂಥೇಳಿ ಕಾಳಮ್ಮ ದೇವಿ ಕನಸ್ನ್ಯಾಗ ಬಂದ ಹೇಳ್ಯಾಳ ಅಂಥೇಳಿ ಅಂದಿದ್ದಕ್ಕೆ ಸಿದ್ಧರು ಬಂದ ರಥದೊಳಗ ಕುಳಿತ ನಂತರ ರಥ ಮುಂದಕ್ಕೆ ಸಾಕ್ತೈತಿ ಅನ್ನೋದನ್ನ ನೋಡಿದ್ವಿ. ಓಂ ನಮಃ ಶಿವಾಯ. ಶ್ರೀ ಸಿದ್ಧಾರೂಢ ಅಜ್ಜನನ್ನ ಮನದಲ್ಲಿ ಸ್ಮರಿಸ್ತಾ ನಾವಿವತ್ತ ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೇಳನೆಯ ಅಧ್ಯಾಯವನ್ನ ಪ್ರಾರಂಭ ಮಾಡೋಣ. ಅದಕ್ಕೂ ಮೊದಲು ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ಸಿದ್ಧಾರೂಢ ಕಥಾಮೃತ ಹೆಚ್ಚೆಚ್ಚು ಜನರಿಗೆ ತಲುಪುವಂತಾಗಲಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇದರಿಂದ ಏನು ಅರ್ಥ ಆಯ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಈಗ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಮನಸ್ಸಿನಿಂದಲೇ ಸದ್ಗುರುವಿನರಿವಿದ್ದು ಚಿಂತಿಸೆ ನಮ್ರದಿ, ಜನನ ಮರಣಗಳೆಂಬ ದುಃಖವು ಅಳಿಯುವುದು ಬಹು ತೀವ್ರದಿ. ಭಕ್ತ ರಕ್ಷಕನಾದ ಸದ್ಗುರುವವರ ಶ್ರಮವನ್ನು ಕಳೆಯುತ್ತ ವ್ಯಕ್ತವಾಗಿಯೇ ಮಳೆಯ ತರಿಸಿದ ನೊಲಿದು ದಾಸರ ಪೊರೆಯುತ್ತ. ಸಿದ್ಧಾರೂಢಜ್ಜ, ನಿನಗ ಜಯ ಜಯಕಾರವಿರಲಿ. ನೀನು ಅಭಯದಾತನದಿ ಮತ್ತ ಬಾಳ ಉದಾರನಿದಿ ಅಜ್ಜ. ನಿರ್ಗುಣ ಬ್ರಹ್ಮನು ನೀನ ಅದಿ, ಸಗುಣಾವತಾರ ಧರಿಸಿರ್ತಿ. ನೀನು ಬಾಳ ದಯಾಸಾಗರನಾಗಿ ದೀನಬಂಧುವಾಗಿ ಇರ್ತಿ. ಪ್ರೀತಿಯಿಂದ ನಿನ್ನ ಹೆಸರು ಹೇಳಿದ್ರ ಸಾಕು, ನಮ್ಮ ಪಾಪಗಳೆಲ್ಲ ದಿಗ್ಭ್ರಮೆ ಹೊಂದಿ ಓಡಿ ಹೋಗ್ತಾವ. ನಿನ್ನ ಭಕ್ತರಿಗೆ ಆ ನಾಮದಿಂದ ಸರ್ವಕಾಮನೆಗಳೆಲ್ಲ ಪೂರ್ಣ ಆಗ್ತಾವ. ಬೇರೆ ಯಾವ ಸಾಧನೋಪಾಯವನ್ನ ಮಾಡ್ದ ನಿನ್ನ ಚರಣ ಚಿಂತನೆಯಿಂದಲೇ ಭವಭಯವನ್ನ ಕಳ್ಕೊಳ್ತಾರ. ನಿನ್ನ ಬಾಯಿಂದ ಉಚ್ಚರಿಸುವಂಥ ಮಾತುಗಳು ಅದಾವಲ್ಲ, ಅವನ್ ಕೇಳಿದ್ರೆ ಸಾಕ, ನಮ್ಮ ಎಲ್ಲ ಪಾಪ ತಾಪಗಳು ಓಡಿ ಹೋಗಿ ಮನಸ್ಸು ಶಾಂತಿ ಆಗ್ತದ. ಭಕ್ತರ ಸುಖವೇ ನಿನ್ನ ಸುಖ ಅಂತೇಳಿ ತಿಳಿದ ಅಜ್ಜ, ನೀನು ಬಾಳ ನಿರಾಮಯ, ನಿತ್ಯ ಆನಂದಮಯ ಅದಿ ಅಜ್ಜ.
ಇರ್ಲಿ, ಈಗ ಕತೆಗೆ ಬರುವಂತವರಾಗೋಣ. ಸಿದ್ಧಾಶ್ರಮದೊಳಗ ಪ್ರತಿ ವರ್ಷ ಶ್ರಾವಣ ಮತ್ತು ಶಿವರಾತ್ರಿಗೆ ಮಹೋತ್ಸವಗಳು ನಡೀತಾವ. ಆ ಸಮಯದೊಳಗ ಏಳು ದಿನದ ತನಕ ರಾತ್ರಿ ಹಗಲು ಭಜನೆ ಕೀರ್ತನೆಗಳು ನಡೀತಿರ್ತಾವ. ಅಬ್ಬಬ್ಬ, ಆ ಶಿವರಾತ್ರಿ ಮಹೋತ್ಸವಕ್ಕ ಲಕ್ಷ ಲಕ್ಷ ಭಕ್ತ ಜನ ಸಾಗರೋಪಾದಿ ಒಳಗ ಬರ್ತಾರ. ಇವರೆಲ್ಲರ ದೆಸೆಯಿಂದ ಮಠದೊಳಗ ಅಡಿಗೆ ತಯಾರಾಗ್ತದ. ಊಟಂತೂ ಮೃಷ್ಟಾನ್ನ ಭೋಜನ. ಅದಕ್ಕ ಹೇಳ್ತಾರ, ಸಿದ್ಧಾರೂಢರ ಸಾರು ಉಂಡವರೆಲ್ಲ ಪಾರು, ಸಿದ್ಧಾರೂಢರ ಜೋಳಿಗೆ ಜಗತ್ತಿಗೆಲ್ಲ ಹೋಳಿಗೆ ಅಂತ. ಆಗ್ಲಿ, ಇಷ್ಟು ದೊಡ್ಡ ಭಕ್ತ ಜನ ಸಮುದಾಯಕ್ಕ ನೀರು ಬೇಕಲ್ಲ, ಅದರ ಸಲುವಾಗಿ ಮಳೆ ಬಂದ್ರ ತುಂಬುವಂತ ಒಂದು ದೊಡ್ಡ ಕೆರೆ ಐತಿ. ಆದ್ರ ಮಳಿ ಬರ್ದಿದ್ರ ಕೆರಿ ನೀರೆಲ್ಲ ಬತ್ತಿ ಹೋಗ್ತಿತ್ತ. ಇಲ್ಲಿ ಕಂದ್ರ ಭಾಳ ದೂರದಿಂದ ನೀರ್ ತರ್ಬೇಕಾಕಿತ್ತ. ಒಂದ್ ವರ್ಷ ಏನಾತ್ಪ ಅಂದ್ರ ಒಟ್ಟ ಏನೇನು ಮಳಿ ಇಲ್ದ ಕೆರಿ ಪೂರ್ಣ ಬತ್ತಿ ಹೋಗಿತ್ತು. ಶಿವರಾತ್ರಿ ಉತ್ಸವ ಸಮೀಪ ಬಂತು, ಆದ್ರ ನೀರ್ ಮಾತ್ರ ಸ್ವಲ್ಪನೂ ಇಲ್ದಂಗಾಗಿತ್ತು. ಇದನ್ ನೋಡಿ ಅಜ್ಜಾರು ಭಕ್ತರಿಗೆ ಅಂತಾರ, ಇಲ್ಲಿ ನೋಡಿದ್ರ ಕೆರಿ ಪೂರ ಖಾಲಿ ಆಗೈತಿ, ಉತ್ಸವಕ್ಕ ನೀರಿಲ್ಲ, ಅದ್ರಾಗ ಬ್ಯಾರೆ ಉತ್ಸವಕ್ಕ ಬಾಳ ಜನ ಬರ್ತಾರ, ಅವ್ರಿಗೆಲ್ಲ ಅಂದ್ರ ಬಾಳ್ ನೀರ್ ಬೇಕಾಗ್ತದ, ಬಾಳ ದೂರದಿಂದ ಪ್ರಯಾಸ ಪಟ್ಕೊಂಡು ನೀರ್ ತರಬೇಕಾಕೇತಿ. ಅದರಿಂದ ನನ್ನ ಅಭಿಪ್ರಾಯ ಏನಂದ್ರ ಈ ವರ್ಷ ಉತ್ಸವ ನಡೆಸುವುದು ಬಿಟ್ಬಿಡುದು ಒಳ್ಳೆಯದು. ಇಲ್ಲಿ ಕಂದ್ರ ನಿಮಗ್ ನೀರ್ ತರೋದು ಬಾಳ ಕಷ್ಟ ಆಕೇತಿ. ಉತ್ಸವ ಅಂದ್ರ ಎಲ್ಲಾರು ಉತ್ಸಾಹದಿಂದ ಸಂತೋಷದಿಂದ ಇರ್ಬೇಕು. ಈ ತರ ದೂರದಿಂದ ನೀರ್ ತಂದ ಉತ್ಸವದ ಸಲುವಾಗಿ ಅಂದ್ರ ಬಾಳ ಕಷ್ಟ ಆಕೇತಿ. ನೀವು ತೊಂದ್ರೆ ಮಾಡ್ಕೊಂಡ ಉತ್ಸವ ನಡೆಸುವುದಾದ್ರ ಅರ್ಥ ಇಲ್ಲ. ತೊಂದ್ರೆ ಮಾಡ್ಕೊಂಡು ಉತ್ಸವ ನಡೆಸೋದ್ರಾಗ ಅರ್ಥ ಇಲ್ಲ. ಅದಕ್ಕ ನಿಮಗ್ ಏನ್ ಹೇಳ್ತೇನಪ್ಪ ಅಂದ್ರ ಈ ವರ್ಷ ಉತ್ಸವ ನಡೆಸೋದು ಬೇಡ. ಈ ಮಾತ್ ಕೇಳಿ ಭಕ್ತ ಜನರೆಲ್ಲ ತಮ್ಮೊಳಗ ಮಾತಾಡ್ಕೋತಾರ, ನಮ್ಮ ಭಕ್ತಿ ಎಷ್ಟೈತೆ ಅಂತೇಳಿ ತಿಳ್ಕೊಳಕ ಅಜ್ಜಾರ್ ಹಿಂಗ ಅನ್ನಾಕತ್ತಿರ್ಬೇಕು. ಇಷ್ಟ ಹಾಕೊಂಡ ಭಕ್ತ ಮಂಡಳಿ ಇದ್ದ ಗುರುವಿನ ಕಾರ್ಯ ಮಾಡಾಕ ಹಿಂಜರಿತಾರೋ ಏನೋ ನೋಡೂನು ಅಂಥೇಳಿ ಅಜ್ಜಾರ್ ತಿಳ್ಕೊಂಡಾರ. ಸದ್ಗುರುಗಳು ಅದಕ್ಕ ಹಿಂಗ ಅನ್ನಾಕತ್ತಾರ, ಇದ್ರಾಗ ಏನ್ ಸಂಶಯ ಇಲ್ಲ ಅಂಥೇಳಿ ಅನ್ಕೊಂಡ್ರು. ಅದ್ರಾಗ ಕೆಲವು ಆಡಿಕೊಳ್ಳೋರು ಇರ್ತಾರಲ್ಲ, ಈ ಚುಚ್ಚಿ ಮಾತಾಡೋ ಮಂದಿ, ಅಂಥವ್ರು ನೀವು ಸಿದ್ಧನು ಈಶ್ವರ ಅಂತೀರಿ, ಸಿದ್ಧಗ ಈಶ್ವರ ಅಂತೀರಿ, ಹಂಗಾದ್ರ ಅವನಿಗೆ ಸಾಧ್ಯ ಇಲ್ಲದ ಕೆಲಸ ಯಾವುದು?
ನಮಗ್ ಹೇಳ್ರಿ. ಅವ ಸಂಕಲ್ಪ ಮಾಡಿದ್ದಾದ್ರ ಈಗಿಂದೀಗ ಮಳಿ ಬರಸ್ಲಿ ನೋಡೋನು. ಇವ ಪೂಜಾ ಮಾಡಿಸ್ಕೊಳ್ಳಾಕ ಯೋಗ್ಯ ಆಗಿದ್ರ ನೀರಿನ ಚಿಂತಿ ಯಾಕೆ ಮಾಡ್ತಿರ್ಬೇಕು ಅಂತಾರ. ಅದನ್ ಕೇಳಿ ತುಕ್ಕಪ್ಪ ಎಂಬ ಭಕ್ತ ಬಹಳ ಸಂತಾಪದಿಂದ ಅವರಿಗೆ ಅಂತಾನ, ಹೇ ಮೂರ್ಖರ, ಶ್ರೀ ಸಿದ್ಧನು ಪ್ರತ್ಯಕ್ಷ ನಿರ್ಗುಣ ಬ್ರಹ್ಮ ಅದಾನ, ಸರ್ವಾಧಿಷ್ಠಾನವಾಗಿರ್ತಾನ. ಸೃಷ್ಟಿ ಸ್ಥಿತಿ ಲಯ ಈ ಅಲ್ಪ ಕರ್ಮಗಳನ್ನ ತ್ರಿಮೂರ್ತಿಗಳಿಗೆ ಒಪ್ಪಿಸಿಕೊಟ್ಟ ಭಕ್ತರ ಸಲುವಾಗಿ, ಭಕ್ತರ ಪ್ರೇಮಕ್ಕೋಸ್ಕರ ಈ ಲೋಕಕ್ಕೆ ಬಂದಾನ. ಅದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ರಿ. ಪ್ರಾಣಿಗಳ ಕರ್ಮಾನುಸಾರ ಅವರವರಿಗೆ ಸುಖವನ್ನ ಈಶ್ವರ ಕೊಡ್ತಾನ. ನಮಗ ಸುಲಭ ಆಕ್ಕೇತಿ ಅಂದ್ರ ಮಾತ್ರ ಭಕ್ತಿ ಮಾಡ್ತೇವು ಅನ್ನೋದು ಕೆಲವು ನಿಮ್ಮಂತ ಆಲಸಿ ಮಂದಿಗೆ ಇರ್ತದ. ಎಂತ ಸಂಕಟ ಬಂದ್ರು ಭಕ್ತಿ ಕಾರ್ಯ ಬಿಡುದಿಲ್ಲ ಅಂತೇಳಿ ಯಾರು ನಿರ್ಧಾರ ಮಾಡ್ತಾರೋ ಅಂಥವ್ರ ಮ್ಯಾಲ ಸದ್ಗುರು ಕೃಪಾ ಮಾಡ್ತಾನ. ನಮ್ಮ ದೃಢ ನಿಶ್ಚಯ ಏನೈತಿ ಅಂತೇಳಿ ತಿಳ್ಕೊಳಾಕ ಅಜ್ಜ ಹಿಂಗ ಅನ್ನಾಕತ್ತಾನ, ನಾವೆಲ್ಲಾ ಸೇರಿ ಪ್ರಾಣ ಹೋಗುವುದಾದ್ರೂ ಗುರು ಕಾರ್ಯ ನಾವು ಬಿಡುದಿಲ್ಲ ಅಂಥೇಳಿ ನಿಶ್ಚಯ ಮಾಡೋಣ ಅಂತ ತುಕ್ಕಪ್ಪ ಅಂದಿದ್ ಮಾತು ಕೇಳಿ ಎಲ್ಲಾ ಭಕ್ತರು ಶಬಾಷ್ ಅಂತಾರ ಅವಂಗ. ಆ ದಿವಸ ಎಲ್ಲಾ ಭಕ್ತರು ಕೂಡಿ ನಿರ್ಣಯ ಮಾಡಿದ್ರು. ಮಾರನೇ ದಿನ ಎಲ್ಲಾರು ಸೇರಿ ತುಕ್ಕಪ್ಪನನ್ನ ಪ್ರಮುಖನನ್ನಾಗಿ ಮಾಡಿ ಎಲ್ಲರೂ ಅಜ್ಜನ ಕಡೆ ಬಂದ್ರ. ತುಕ್ಕಪ್ಪ ಸಿದ್ಧಾರೂಢರಿಗೆ ಅಂತಾನ, ಹೇ ಪ್ರಭು, ನೀವು ನಮ್ಮಂತ ಪಾಮರ ಜನರನ್ನ ಉದ್ಧರಿಸುವುದಕ್ಕಾಗಿ ಈಶ್ವರಿ ಅವತಾರ ಅದಿರಿ. ನಿನ್ನೆ ದಿನ ನೀವು ಹೇಳಿದ ಮಾತು ಸತ್ಯವಾಗಿ ಆಜ್ಞೆ ಅಲ್ಲ ಅಂತ ಹೇಳಿ ನಾವು ತಿಳ್ಕೊಂಡ್ವಿ. ನಮ್ಮ ಭಕ್ತಿ ಎಷ್ಟೈತಿ ಅಂತ ಪರೀಕ್ಷೆ ಮಾಡಾಕ ನೀವು ಹಂಗಂದೀರಿ ಅಂತ ನಾವು ತಿಳ್ಕೊಂಡೇವಿ ಅಜ್ಜ. ಯಾಕಂದ್ರ ಉತ್ಸವಗಳು ಲೋಕೋದ್ಧಾರಾರ್ಥವಾಗಿ ಅದಾವು. ಆ ಕಾಲದಲ್ಲಿ ಬಾಳ ಸೇವಾ ಮಾಡೋ ಭಾಗ್ಯ ನಮಗ್ ಸಿಗತೈತಿ. ಉತ್ಸವ ಕಾಲದೊಳಗ ಬಾಳ ಸೇವಾ ಮಾಡೋ ಭಾಗ್ಯ ನಮಗ್ ಸಿಗತೈತಿ. ಈ ಭಾಗ್ಯ ತಪ್ತಂದ್ರ ಸಂಸಾರದೊಳಗ ತೊಡಕಿ ಬಿದ್ದಿರುವ ನಮ್ಮಂತವ್ರಿಗೆ ಬೇರೆ ರೀತಿಯಿಂದ ಸೇವಾ ಘಟಿಸದ ಇದ್ದ ನಮ್ಮ ಗತಿ ಯಾವುದು? ಇದಲ್ಲದ ನಿಮ್ಮ ದರ್ಶನ ಸಲುವಾಗಿ ಲಕ್ಷಾವಧಿ ಜನ ಪರಸ್ಥಳದಿಂದ ಬರ್ತಾರ. ಅವರೆಲ್ಲರೂ ಇಲ್ಲಿ ಸದ್ಗುರುವಿನ ಸೇವಾ ಮಾಡಿದ್ವಿ ಅಂತ ತಿಳ್ಕೊಂಡ ಹೋಗ್ತಾರ. ಉತ್ಸವ ಮಾಡೋದು ಬಿಟ್ರ ಈ ವರ್ಷ ಎಲ್ಲರಿಗೂ ನಿರಾಶೆ ಆಕ್ಕೈತಿ. ನಿಮ್ಮ ದರ್ಶನ ಸಿಗದ ನಿಮ್ಮ ಭಕ್ತೋದ್ಧಾರ ಕಾರ್ಯ ನಿಂತು ಹೋಗ್ತೈತಿ ಅನ್ನೋ ಸಲುವಾಗಿ ನಾವು ನಿಮಗ ಕೇಳ್ಕೊತೇವಿ ಅಜ್ಜ, ದಯಮಾಡಿ ಉತ್ಸವವನ್ನ ನಡೆಸೋಣ.
ಅಂತಾನ. ಇದನ್ನ ಕೇಳಿ ಸದ್ಗುರುಗಳು ಅಂತಾರ, ಎಷ್ಟೇ ಕಷ್ಟ ಆದ್ರೂ ಎಂತ ಸಂಕಟ ಬಂದ್ರು ಕೆಲಸ ನಡೆಸ್ತೇವಿ ಅನ್ನೋದಾದ್ರ ಉತ್ಸವ ನಡೆಸ್ರಿ, ಎಲ್ಲಾ ಭಾರ ನಿಮ್ ಮ್ಯಾಲ ಇರ್ತದ ಅಂತ ಹೇಳಿದ್ರು. ಹಿಂಗಂದ ಅಜ್ಜಾರು ತಮ್ಮೊಳಗ ನಗುವಂತವರಾದ್ರು. ಯಾಕೆ ಹೇಳ್ರಿ? ಯಾಕಂದ್ರ ಭಕ್ತರ ಮ್ಯಾಲ ಭಾರ ಹಾಕಿದ್ರು ಕಡಿಗದು ತನ್ನ ಮ್ಯಾಲ ಬರ್ತೈತಿ ಅನ್ನೋದು ಅಜ್ಜಾರ್ಗ ಗೊತ್ತ. ಎಲ್ಲಾ ಭಕ್ತ ಜನರು ಖುಷಿ ಪಟ್ಟ ಸದ್ಗುರು ನಾಮಸ್ಮರಣೆಯನ್ನ ಮಾಡ್ತಾ ಅವ್ರವ್ರ ಮನೆಗೆ ಹೋದ್ರು. ಅತ್ಯಂತ ದಯಾಳುವಾದ ಸಿದ್ಧಾರೂಢ ಅಜ್ಜ ಭಕ್ತರ ಸಲುವಾಗಿ ಚಿಂತೆ ಮಾಡ್ತಾ ಕುಳಿತ. ಮಾರನೇ ದಿನ ಸಿದ್ರು ಒಂದು ಬರಿದಾದ ಪಾತ್ರೆ ಕೈಯಾಗ ಹಿಡ್ಕೊಂಡ ಹೊರಟ್ರು. ಕೆರಿ ದಂಡಿ ಮ್ಯಾಲ ಬಂದ ಆ ಖಾಲಿ ಕೆರೆಯೊಳಗೆ ಇಳಿದ ಆ ಮೃತ್ತಿಕಾ ಪಾತ್ರೆಯನ್ನ ಸಮೀಪ ಇಟ್ಕೊಂಡು ಕೂತ್ಕೊಂಡ್ರು. ಆ ಪಾತ್ರೆ ಮ್ಯಾಲ ಕೈ ಇಟ್ಕೊಂಡ ಮೂರ್ ತಾಸು ಹಂಗ ಕುಂತ್ರು. ಆಮ್ಯಾಲ ಅದನ್ನ ಕೈಯಾಗ ತಗೊಂಡ ಅವರು ಮೊದಲಿನ ಸ್ಥಾನಕ್ಕ ಬಂದ್ರು. ಯಾರೋ ಒಬ್ರು ಆ ಪಾತ್ರೆಯೊಳಗ ನೋಡುವಾಗ ಅದ್ರೊಳಗ ನೀರ್ ತುಂಬಿದ್ದನ್ನ ಕಾಣ್ತಾರ. ಎಲ್ಲರಿಗೂ ಆಶ್ಚರ್ಯ ಆಯ್ತು. ಅಜ್ಜಾರು ತೂಷ್ಣಂ ಸ್ಥಿತಿಯಲ್ಲಿದ್ರು. ಅಷ್ಟ್ರೊಳಗ ಆಕಾಶದಾಗ ನಾಲ್ಕೂ ಕಡೆಯಿಂದ ಮೋಡಗಳು ಬಂದ ತುಂಬಿದು, ಗುಡುಗು ಸಿಡ್ಲು ಹೊಡ್ಯಾಕತ್ತು. ಆಗ ಭಕ್ತರೆಲ್ಲ ಬಹಳ ಖುಷಿಯಾಗಿ ಸಿದ್ಧಾರೂಢ ಅಜ್ಜಾರಿಗೆ ಅಂತಾರ, ಮಳಿ ಬರಾಕತ್ತು, ಇದು ನಿಮ್ಮ ಮಹಿಮೆನ ಐತಿ ಅಂತಾರ. ಭಾಳ ಜೋರಾಗಿ ಮಳಿ ಬರಾಕತ್ತಿ. ಕಾಲುವೆಯಿಂದ ಹಳ್ಳ ಬಂದ ಒಂದು ತಾಸಿನೊಳಗ ಆ ಕೆರಿ ಪೂರ್ತಿ ನೀರಿನಿಂದ ತುಂಬಿಬಿಡ್ತು. ಇದನ್ನು ನೋಡಿ ತುಕ್ಕಪ್ಪ ಬಹಳ ಆನಂದದಿಂದ ಕುಣ್ಯಾಕ್ ಚಲೋ ಮಾಡಿದ. ಆತ ಅಂತಾನ, ಸಿದ್ಧಾರೂಢ ಅಜ್ಜ ಭಾಳ ಕರುಣಾಮೂರ್ತಿ ಅದಾನ, ಭಕ್ತರ ದುಃಖ ಆತನಿಂದ ನೋಡಕ್ಕಾಗುದಿಲ್ಲ. ನಮ್ಮ ಪರೀಕ್ಷೆ ಮಾಡಿದ್ರು ಕಾರ್ಯವನ್ನ ನಿಶ್ಚಯವಾಗಿ ಆತ ಕೈಕೊಂಡ. ಎಲ್ಲಾ ಭಕ್ತರಿಗೆ ಬಹಳ ಖುಷಿ ಆಯ್ತು. ಆಗ ಕೆರಿ ಸಮೀಪ ಅಜ್ಜಾರ್ ಬಂದ್ರು. ಅಲ್ಲಿ ಎಲ್ಲಾ ಭಕ್ತರು ಸಿದ್ಧಾರೂಢ ಅಜ್ಜಗ ಆರತಿ ಬೆಳಗಿದ್ರು. ಅದೇ ಸಮಯಕ್ಕ ಆ ಕುಹಕ ಮಾತು ಆಡಿದವರು ಸಿದ್ಧಾರೂಢ ಅಜ್ಜರ ಮುಂದೆ ಬಂದ, ಅಜ್ಜಾರ, ನಾವು ನಿಮಗ ನಿಂದನೆ ಮಾಡಿದೀವಿ, ಈ ನಿಮ್ಮ ಪಾದಕ್ಕೆ ಬೀಳ್ತೇವಿ, ನಮ್ಮನ್ನ ಕ್ಷಮಿಸ್ರಿಪ್ಪ ಅಪ್ಪ ಅಂತ ಹೇಳಿ ಪ್ರಾರ್ಥಿಸಿದ್ರು. ಅವರಿಗೆ ಅಜ್ಜಾರು ಏನಂದ್ರಪ್ಪ ಅಂದ್ರ, ಈಶ್ವರನಿಗೆ ನಿಮ್ಮ ಮಾತು ಕೇಳಿಸಿ ಅವ ಮಳಿ ತರಿಸಾಣ, ಮತ್ತ ನಿಮ್ಮಿಂದ ಪೂಜಾ ತೆಗೆದುಕೊಳ್ಳುವುದಕ್ಕ ಯೋಗ್ಯತೆ ಸಂಪಾದಿಸಿಕೊಂಡ, ನಿಮ್ಮಿಂದ ಎಲ್ಲರಿಗೂ ಕ್ಷೇಮ ಆಯ್ತು, ಇಲ್ಲದಿದ್ರ ಬಹಳ ದುಃಖ ಅನುಭವಿಸ್ಬೇಕಾಗ್ತಿತ್ತು. ಈಶ್ವರ ನಿಂದಕರಿಗೂ ವಂದಕರಿಗೂ ಸಮಾನವಾಗಿ ಫಲ ಕೊಡ್ತಾನ.
ಯಾವ ರೀತಿಯಿಂದ ಆದರೂ ಅವನ ಚಿಂತನೆ ಆಗ್ಬೇಕು. ಈಶ್ವರನ ನಿಂದಕರಿರ್ಲಿ ವಂದಕರಿರ್ಲಿ ಅವ್ರಿಗೆ ಸಮಾನವಾಗಿ ಈಶ್ವರ ಫಲ ಕೊಡ್ತಾನ. ಯಾವ ರೀತಿಯಿಂದ ಆದರೂ ಅವನ ಚಿಂತನೆ ಆಗ್ಬೇಕು, ಅದ ಮುಖ್ಯ. ಗುಟ್ಟಾಗಿರ್ತದ. ಆದ್ರ ವಂದಕರಿಗೆ ಸುಖ, ನಿಂದಕರಿಗೆ ಈ ಲೋಕದೊಳಗ ದುಃಖ ಆಗ್ತದ. ಈಗ ನಿಮಗ ಅನುತಾಪ ಆಯ್ತು, ಇದ ನಿಮಗ ಕ್ಷಮಾರೂಪವಾಗಿರ್ತದ. ನಿಮ್ಮ ತಪ್ಪು ನಿಮಗ್ ತಿಳಿತಲ್ಲ, ಅದೇ ನಿಮಗ ಕ್ಷಮೆ. ಅಹೋರಾತ್ರಿ ನಾಮ ಜಪಿಸುವುದರಿಂದ ದುಃಖದ ಭಯಾನ ಇರುವುದಿಲ್ಲ ಅಂತಂದ್ರು. ಮಹಾತ್ಮರ ಸದ್ಗುಣ ವಿಶೇಷಣ ನೋಡಿ ಎಲ್ಲರಿಗೂ ಮಾತ ಬರದಂತಾಯ್ತು. ಎಲ್ಲ ಗಂಡು ಮಕ್ಕಳು ಆಯ್ತು, ಹೆಣ್ಮಕ್ಳಾಯ್ತು, ಸಣ್ಣ ಸಣ್ಣ ಮಕ್ಕಳು ಎಲ್ಲರಿಗೂ ಕಣ್ಣಿಂದ ನೀರು ಬರಾಕ್ ಚಲೋ ಆದಿದ್ದು. ಎಲ್ಲರೂ ಅಳಾಕತ್ರು. ಭಕ್ತ ಕರುಣಾಕರನಾದ ಸದ್ಗುರುನಾಥ ಭಕ್ತರ ಪರೀಕ್ಷಾರ್ಥವಾಗಿ ಲೀಲಾ ತೋರಿಸಿದ, ಭಕ್ತರ ಪಾಲಿಗೆ ರಕ್ಷಕನಾಗಿ ನಿಂತ. ಈಗ ಈ ಕಥೆಯ ಲಕ್ಷ್ಯಾರ್ಥವನ್ನ ಕೇಳ್ರಿ. ನಿರಂಜನ ವಸ್ತುವಿನೊಳಗ ನಿತ್ಯ ತತ್ಪರನಾಗಿರುವ ಭಕ್ತ ಜನರಿಗೆ ಈ ಪ್ರಕಾರ ಅಧ್ಯಾತ್ಮ ವಿಚಾರ ಮಾಡುವುದರಿಂದ ಆನಂದ ಆಗ್ತದ. ಸಿದ್ಧನೇ ಸದ್ಗುರುನಾಥ ದಾನ. ಜಾತ್ರೆ ಅನ್ನೋದು ಭವಬಂಧನದಿಂದ ಬಿಡಿಸುವಂಥದ್ದು. ಇದಕ್ಕ ಆನಂದ ಎಂಬ ಜಲ ಅವಶ್ಯ ಆಗಿತ್ತು. ಆದ್ರಿಂದ ಮುಮುಕ್ಷುಗಳಾದ ಭಕ್ತ ಜನರನ್ನ ಕುರಿತು ಸದ್ಗುರು ಅಂತಾನ, ಸರ್ವ ಜನರೆಂಬ ವೃತ್ತಿಗಳ ತಾರಣ ಕಾರ್ಯ ನಮ್ಮಿಂದ ಆಗದು. ಯಾಕಂದ್ರ ಆನಂದ ರೂಪ ಜಲವಿಲ್ಲ. ನೀವು ಯೋಗಾಭ್ಯಾಸ, ತಪಶ್ಚರ್ಯ, ದೇಹದಂಡನೆ ಮಾಡಿದ್ದಾದ್ರ ಆನಂದ ಪ್ರಾಪ್ತಿಯಾಗಿ ನಿಮ್ಮ ತಾರಣ ಕಾರ್ಯ ಆಗ್ತದ. ಇಲ್ಲದಿದ್ರ ಬ್ಯಾರೆ ಉಪಾಯ ಇಲ್ಲ. ತಾರಣ ಕಾರ್ಯ ಬಂದ್ ಇಡುವೆವು ಅಂತಂದ್ರ ದೇಹದಂಡನೆ ಕೆಲಸ ಇಲ್ಲ, ಅನ್ಯಯುಕ್ತಿ ಇಲ್ಲ. ಇದನ್ ಕೇಳಿ ಎಲ್ರೂ ಗಾಬರಿಯಾದ್ರು. ಆಮೇಲೆ ಸದ್ಭಾವವೆಂಬ ತುಕ್ಕಪ್ಪ ಮುಂದ ತಪಾದಿಗಳಿಗೆ ಹೆದರಿ ನಮ್ಮ ಕೆಲಸ ಬಿಡುವುದಿಲ್ಲ ಅಂಥೇಳಿ ಸದ್ಗುರುಗಳಿಗೆ ವಿಜ್ಞಾಪಿಸಿದ. ಸದ್ಗುರುಗಳು ಅವರ ಮಾತಿಗೆ ಮಾನ್ಯ ಮಾಡಿದರು. ಆದ್ರ ಆಂತರ್ಯದೊಳಗ ಭಕ್ತ ಕರುಣಾಕರನಾದ ಸದ್ಗುರು ಸಿದ್ಧಾರೂಢ ಅಜ್ಜ ಏಕಾಗ್ರ ಚಿತ್ತದಿಂದ ವಿಚಾರ ಮಾಡಿ ಉತ್ತಮವಾದ ಬ್ರಹ್ಮವಿದ್ಯೆ ತೆಗೆದ. ಮೇಘವಿದ್ಯೆಯಿಂದ ಮಳೆ ತರಿಸಿದ, ಅಂದ್ರ ಬ್ರಹ್ಮವಿದ್ಯೆಯಿಂದ ಬೋಧವೆಂಬ ಪರ್ಜನ್ಯ ತರಿಸಿದ. ಅದರಿಂದ ಆನಂದ ಪ್ರವಾಹ ಬಂದ ಎಲ್ಲರಿಗೂ ಖುಷಿ ಆಯಿತು. ದೇಹ ದಂಡನೆ ಮಾಡ್ದ, ಯೋಗಾದಿ ಕಠಿಣ ಸಾಧನೆ ನಡೆಸ್ದ ಸದ್ಗುರು ಬೋಧ ಮಾತ್ರದಿಂದ ಸರ್ವರಿಗೂ ಭವದೊಳಗಿಂದ ತಾರಣವಾಗುವಂಥದ್ದಾಯಿತು. ಇಂಥ ದಯಾಳುವಾದ ಸದ್ಗುರುನಾಥ ಸರ್ವಕಾಲದಲ್ಲಿ ಭಕ್ತ ಕಾರ್ಯದೊಳಗ ನಿರತನಾಗಿರ್ತಾನ.
ಆದ್ದರಿಂದಲೇ ಅನಾಥನಾಥನಾದ ಆತನ ಪಾದಗಳನ್ನು ತ್ವರೆಯಿಂದ ಹಿಡಿಯತಕ್ಕದ್ದು. ಸ್ನೇಹಿತರೆ, ಮುಂದಿನ ಅಧ್ಯಾಯದೊಳಗ ಭಾಳ ಸುರಸವಾದ ಕಥೆ ಐತಿ, ಕೇಳುವಂಥವ್ರಾಗ್ರಿ. ಭವಾಬ್ದಿಯಿಂದ ತಾರಣವಾಗ್ಲಿಕ್ಕ ಚರಿತ್ರ ಶ್ರವಣ ಸುಗಮೋಪಾಯವಾಗಿರ್ ವಾಗಿರ್ತದ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೇಳನೆಯ ಅಧ್ಯಾಯವನ್ನ ಶಿವದಾಸ ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿದಾನ. ಓಂ ತತ್ಸತ್. ಈ ಅಧ್ಯಾಯ ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡ್ರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ. ಧನ್ಯವಾದಗಳು.